ವೇಮನ ಆರುನೂರ ಹದಿಮೂರನೇ ಜಯಂತಿ ಪ್ರಯುಕ್ತ ಮಹಾಯೋಗಿ ಬ್ಯಾಂಕ್ನ ಮತ್ತು ರಡ್ಡಿ ಜನಸಂಘ ಬೆಂಗಳೂರು ಉತ್ತರ ತಾಲೂಕಿನ ವತಿಯಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ ದಾನದಲ್ಲಿ ಶ್ರೇಷ್ಠವಾದ ರಕ್ತದಾನ ಬಹಳ ಒಳ್ಳೆಯ ದಾನ ಅದು ಎಲ್ಲ ನಮ್ಮ ಸಂಘದ ಮುನಿರೆಡ್ಡಿ ಅಧ್ಯಕ್ಷರು ನಮ್ಮ ಉಪಾಧ್ಯಕ್ಷರು ಸಂಪತ್ ಕುಮಾರ್ ಅವರು ಹಾಗೆ ಎಲ್ಲ ನಿರ್ದೇಶಕರು ಇವತ್ತು ಭಾಳ ಇದರಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ ಪ್ರತಿ ವರ್ಷ ಭಾಳ ಕಾರ್ಯಕ್ರಮ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿ ಇಲ್ಲಿ ರಕ್ತದಾನವನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ಎಲ್ಲ ನಮ್ಮ ರೆಡ್ಡಿ ವೇಮನ ರೆಡ್ಡಿ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ರೆಡ್ ಕ್ರಾಸ್ ಸಂಸ್ಥೆಯವರಿಗೆ ಮತ್ತು ವೇಮನ ಯೋಗಿ ಪತ್ತಿನ ಸಹಕಾರ ಸಂಘದ ಎಲ್ಲ ನಿರ್ದೇಶಕರು ಆಡಳಿತ ಮಂಡಳಿ ಎಲ್ಲ ನಮ್ಮ ನಿರ್ದೇಶಕರು ಅಲ್ಲಿ ಮಾಡುವಂಥ ಎಲ್ಲ ಕೆಲಸಗಾರರಿಗೆ ನಾನು ಅಭಿನಂದನೆಗಳನ್ನು ಇವತ್ತು ತಿಳಿಸ್ತಾ ಇದ್ದೀನಿ ಭಾಳ ಒಳ್ಳೆಯ ಕಾರ್ಯಕ್ರಮ ಇವತ್ತು ಮಾಡ್ತಾ ಇದ್ದಾರೆ ಹೀಗೆ ಪ್ರತಿ ವರ್ಷ ಅವರು ಮಾಡ್ತಾ ಇರಲಿ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ರಕ್ತದಾನಿಗಳು ಬಂದು ಈ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ರಕ್ತವನ್ನು ದಾನವಾಗಿ ನೀಡಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ ಯಾರ್ಯಾರು ರಕ್ತದಾನವನ್ನು ಮಾಡಿದ್ದಾರೆ ಅವರಿಗೆ ದೇವರು ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಸನ್ಮಾನ್ಯ ಈ ಕ್ಷೇತ್ರದ ಶಾಸಕರಾದಂಥ ಅವರು ಈ ರಕ್ತದಾನ ಶಿಬಿರವನ್ನು ಭಾಳ ಸಂತೋಷದಿಂದ ಇಲ್ಲಿ ಬಂದು ಉದ್ಘಾಟನೆಯನ್ನು ಮಾಡಿದ್ದಾರೆ ಆ ವಿಶ್ವನಾಥ್ ಅವ್ರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಒಳ್ಳೇದಾಗಲಿ ಶುಭವಾಗಲಿ ಅವ್ರ ಬಗ್ಗೆ ನಮ್ಮ ಇದೊಂದು ಒಳ್ಳೆ ಅವಕಾಶ ಒಂದು ಜಾಗಕ್ಕೆ ಬಂದು ಒಂದು ರಕ್ತದಾನ ಶಿಬಿರದಲ್ಲಿ ನಾನು ಪಾಲ್ಗೊಂಡಿರೋದು ತುಂಬ ಖುಷಿ ಆಗ್ತಾ ಇದೆ ಈ ದಾನಗಳಲ್ಲಿ ಸುಮಾರು ದಾನ ಇದೆ ಗಂಡದಾನ ನೇತ್ರದಾನ ಅನ್ನದಾನ ಎಲ್ಲ ಇದರಲ್ಲಿ ಏನಾಗಿದೆ ಅಂದರೆ ನಮಗೆ ರಕ್ತದಾನವನ್ನು ನಡೀತದೆ ಆ ಕಡೆ ಅನ್ನದಾನವನ್ನು ನಡೀತದೆ ಎರಡು ದಾನ ಭಾಳ ಶ್ರೇಷ್ಠ ದಾನು ಭಾಗವಹಿಸ್ತಾ ಅವ್ರಿಗೆಲ್ಲ ಅಂತ ಅಂತಿದ್ದು ಅವ್ರು ಇವತ್ತು ರಕ್ತ ಕೊಟ್ಟಿರೋದು ಇನ್ನೊಂದು ಆರು ತಿಂಗಳಿಗೆ ಮತ್ತೆ ಕೊಡ್ತಾರೆ ಸೊ ಅವ್ರು ನಾನು ಹೇಳೋದು ರಕ್ತದಾನ ಮಾಡುವಾಗ ಯಾರು ಎದರಬೇಡಿ ಕೆಲವರೆಲ್ಲ ಥರ ತೊಗೊಂಬರ್ತಿದ್ರು ನಮಗೆ ತಲಿಸ್ತದೆ ಎಲ್ಲ ಇಲ್ಲ ಇಲ್ಲ ರಕ್ತ ಕೊಡೋದು ಒಳ್ಳೆಯದು ಆರೋಗ್ಯ ಆಗಿರ್ತಾರೆ ಹೊಸ ರಕ್ತ ಬರುತ್ತೆ ಎಲ್ಲರೂ ಹುಡುಗರು ಎಸ್ಪೆಷಲಿ ಕಾಲೇಜ್ ಹುಡುಗರೆಲ್ಲ ಬರ್ತಾ ಇದ್ದೀವಿ ಅವರೆಲ್ಲ ಬಂದು ರಕ್ತದಾನ ಮಾಡಿದಾಗ ನಮ್ಗೆ ಏನಾಗುತ್ತೆ ಮುಂದೆ ಫ್ಯೂಚರ್ ಏನೇ ಒಂದು ರಕ್ತ ಅಂದಾಗ ಈ ಥರ ಒಂದು ಬ್ಲಡ್ ಬ್ಯಾಂಕಲ್ಲಿ ಇರ್ತದೆ ಅಲ್ಲಿ ಬೆಸ್ಟ್ ಎಲ್ಲ ಎಲ್ಲ ಸದಸ್ಯರು ಅಧ್ಯಕ್ಷರು Okay